ಶ್ರೇಯಾ, ಹಿಡ್ಕೊಂಬರ್ತೇನೆ ಹೋಗಿ. ರೆಡಿಯಾಗಿದೆ, ಹೇಗೆ ಬಂದಿದೆ ಒಂದು ಚಾಟ್, ಸಾಯಂಕಾಲ ತಿನ್ನುವಂಥ ಚಾಟ್ಸು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಈಗ ಬೆಳಗ್ಗೆ ತಿಂಡಿಗೆ ಇಲ್ಲಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಉಪ್ಪಿಟ್ಟು ಬೆಳಗ್ಗೆ ತಿಂಡಿ ಮಾಡ್ತಾ ಇದ್ದೀನಿ ನೋಡಿ. ತುಂಬ ದಿನ ಆಯಿತು ಉಪ್ಪಿಟ್ಟು ಮಾಡಿರಲಿಲ್ಲ, ಹಾಗಾಗಿ ಇವತ್ತು ಉಪ್ಪಿಟ್ಟು ರೆಡಿ ಆಗ್ತಾಯಿದೆ. ಶ್ರೇಯಾಂದು ಕಾಲೇಜ ರಜೆ ಇದೆ, ಮನೆಯಲ್ಲಿದ್ದಾಳೆ ಫ್ರೆಂಡ್ಸ್. ಸಿಡಿತಾ ಇದೆ, ಸ್ವಲ್ಪ ಮುಚ್ಚಳ ಮುಚ್ಚಿದ್ರೆ ಚೆನ್ನಾಗಿ ಕುದಿಯುತ್ತೆ. ಇಲ್ಲಿ ಚಹಾ ಕೂಡ ರೆಡಿಯಾಗಿದೆ ಆಲ್ರೆಡಿ. ಪ್ಲೀಸ್ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಎಲ್ಲರೂ ಸ್ಕಿಪ್ ಮಾಡಿ ತುಂಬ ಜನ ನೋಡ್ತಾ ಇದ್ರಿ, ಸ್ಕಿಪ್ ಮಾಡಬೇಡಿ ಪ್ಲೀಸ್. ವಿಡಿಯೋ ನೋಡಿ ಫ್ರೆಂಡ್ಸ್. ಏನೇನು ಒಂದು ಅರ್ಥ, ತುಂಬ ಜನ ಅಂದರೆ ಸ್ಕಿಪ್ ಮಾಡಿ ನೋಡ್ತೀರಿ, ಮತ್ತು ಲೈಕ್ ಕೂಡ ಕೊಡ್ತಾ ಇಲ್ಲ. ವಿಡಿಯೋ ಇಷ್ಟ ಆಗೋದಿಲ್ವ ನಮ್ಮದು ಗೊತ್ತಿಲ್ಲ ಫ್ರೆಂಡ್ಸ. ಇಲ್ಲಿ ಉಪ್ಪಿಟ್ಟು ಕುದೀತಾ ಇದೆ. ಶ್ರೇಯ, ಉಪ್ಪಿಟ್ಟು ರೆಡಿ ಇದೆ. ಹಲ್ಲಿ ಹಲ್ಲಿ ಓಡಾಡ್ತಾ ಇದೆ. ಉಪ್ಪಿಟ್ಟ ರೆಡಿ ಆಯಿತು ಫ್ರೆಂಡ್ಸ್. ಈಗ ಸ್ವಲ್ಪ ಅದು ಉಂಗೊಳ್ಬೇಕು ಚೆನ್ನಾಗಿ, ಬಿಡ್ತೇನೆ ಅಲ್ಲಿಗೆ. ನೋಡಿ, ಇಲ್ಲಿ ಉಪ್ಪಿಟ್ಟು ಕೂಡ ರೆಡಿಯಾಗಿದೆ. ಇದು ಉಮ್ಗೊಳ್ಬೇಕು, ಉದೂರಾಗಿ ಚೆನ್ನಾಗಿ ಆಗುತ್ತೆ ಉಪ್ಪಿಟ್ಟು, ಮಸ್ತಾಗುತ್ತೆ ನೋಡಿ. ಇದೊಂದು 5ರಿಂದ 6 ನಿಮಿಷದವರೆಗೆ ಹಾಗೆ ಬಿಟ್ಬಿಡ್ತೀನಿ, ಆವಾಗ ಮಸ್ತಾಗಿ ಉದುರಾಗಿ ಬರುತ್ತೆ. ಇರಲಿ, ಇಲ್ಲಿ ಚಹಾ ಕೂಡ ಇದೆ, ತೆಗೆದಿಡ್ತೀನಿ ಫ್ರೆಂಡ್ಸ. ಇಲ್ಲೊಂದಿಷ್ಟು ಪಾತ್ರೆಗಳಿದಾವು, ತೊಳ್ಕೊಂಡ್ಬಿಡ್ತೀನಿ. ಇದೊಂದಿಷ್ಟು ಪಾತ್ರೆ, ಇಲ್ಲೊಂದು ನಾಲ್ಕು, ಇಲ್ಲೊಂದು ನಾಲ್ಕು ಪಾತ್ರೆ ತೊಳಿತೀನಿ. ಇವರು ಇಲ್ಲಿ ಅಭ್ಯಾಸ ಮಾಡ್ತಾ ಕೂತಿದ್ದಾರೆ ನೋಡಿ. ಇಲ್ಲಿ ಓದ್ತಾ ಕೂತಿದ್ದಾರೆ. ಯಜಮಾನ್ರು ಕೂಡ ಬಂದಿದ್ದಾರೆ ಫ್ರೆಂಡ್ಸ. ಹಾಗಾಗಿ ತಿಂಡಿ ಹಾಕಿಕೊಡ್ತೀನಿ.
ಶ್ರೇಯಾ, ಹಿಡ್ಕೊಂಬರ್ತೇನೆ ಹೋಗಿ. ಶ್ರೇಯಾ, ಹಿಡ್ಕೊಂಬರ್ತಿ? ಹೋಗ್ಬಾ ನೋಡು. ಏನಾಗಂಗಿಲ್ಲ. ಮುಖದ ಹತ್ರ ಕೈ ಮುಖದ ಮೇಲೆ ಹಿಡಿದು ಬಿಡು. ನೀನು ಇದರ ಸ್ನೇಕ್ ರಕ್ಷಣೆ ಮಾಡೋವಳಾಗ್ತಿ. ನೋಡಿ, ಹೆಡಕ್ಕೆತ್ತಿ ಹೆಂಗೆ ನೋಡ್ತೈತಿ. ನೀ ಹಿಡ್ಕೊಂಬರ್ತಾನಂಟ್ಲೆ ನಿನ್ನ ನೋಡತೈತ್ಲೆ ಕಿಟಕಿ ಹಾಕದ. ಹಾಂ, ನಿನ್ನನ್ನು ನೋಡತೈತಿ ಅದು ಕಿಟಕಿ ಹಾಕದು. ಯಾರು ಎಲ್ಲಿ ಅದಾರು ಅಂತ ಹೆಡಕ್ಕೆತ್ತಿ ನೋಡತೈತಿ ಅದು. ಈ ಕಂಜೂರು ಹುಳ ನೋಡಿ ಹೇಗೆ ಹಾರಾಡತೈತಿ. ತುಳಸಿ ಗಿಡ ಕೂಡ ಅದು ತಿಂತೈತಿ ಕಂಜೂರು ಹುಳ. ಇದು ನೋಡಿ ರಿಟರ್ನ್ ಹೊಂಟ್ತಿದು ನಮ್ಮ ದನಿ ಕೇಳಿ. ಫ್ರೆಂಡ್ಸ್, ಅದು ತುಂಬ ಹೊತ್ತಾಯ್ತು ಅದು ಬಂದು. ಸುಮಾರು ಒಂದು 2 ಗಂಟೆ ಮೇಲೆ ಆಯಿತಾ ಅಂತ ಕಾಣಿಸುತ್ತೆ ಇಲ್ಲಿ ಬಂದು. ಇವತ್ತು ಬೆಳಗ್ಗೆಯಿಂದ ಇಲ್ಲೇ ಇದೆ, ಅದು ಹೋಗ್ತಾನೇ ಇಲ್ಲ. ಆ ಕಡೆ ಹುಲ್ಲಲ್ಲಿ ಸ್ವಲ್ಪ ಹೋಗುತ್ತೆ, ಮತ್ತು ರಿಟರ್ನ್ ಬರ್ತಾಯಿದೆ. ಯಾಕಂದರೆ ಈಗ ಸ್ವಲ್ಪ ಮೊನ್ನೆ ಮಳೆ ಕೂಡ ಬಂತು, ಮತ್ತು ಹಾಗೆ ಗಿಡಗಳಿಗೆಲ್ಲ ನೀರು ಬಿಡ್ತಾ ಇದ್ದೀವಲ್ಲ, ತಂಪಿದೆಯಲ್ಲ, ಅದಕ್ಕಾಗಿ ಬರ್ತದೆ. ಮತ್ತು ಬಟ್ಟೆ ತೊಳೆದ ನೀರು ಇಲ್ಲಿ ತೆಂಗಿನ ಕಟ್ಟೆ ಹತ್ರ ಎಲ್ಲ ಹಾಕೋದ್ರಿಂದ ಅದು ಜಾಸ್ತಿ ಬರ್ತಾವೀಗ. ನೋಡಿ ಹೇಗೆ ಹೋಗ್ತಾ ಇದೆ. ಭಯ ಅನ್ನೋದೇ ಇಲ್ಲ ಅದಕ್ಕೆ. ಶ್ರೇಯಾ, ಶ್ರೇಯಾ, ನಿನ್ನನ್ನೇ ನೋಡ್ತಾ ಇದೆ ನೋಡೋದು ಕಿಟಕಿಯಾಗ. ಆ ಕಡೆ ಕಿಟಕಿಯಾಗ ನೀ, ಈ ಕಡೆ ನಾನು, ಆ ಕಡೆ ನೀನು. ಕಾಣಿಸ್ತಾ ಉಂಟಾ ನಿಂಗೆ? ಹೌದಾ? ನೋಡು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹೋಕೈತಿ ಸ್ಪೀಡಾಗಿ ಕಾಣುತ್ತಲ್ಲ, ಸ್ಪೀಡಾಗಿ ಹೋಯಿತು, ಹುಲ್ಲಲ್ಲಿ ಹೋಯಿತು, ಮತ್ತೆ ಅದೇ ಹುಲ್ಲಲ್ಲಿ ಹೋಗುತ್ತೆ, ಮತ್ತೆ ರಿಟರ್ನ್ ಬರುತ್ತೆ ಫ್ರೆಂಡ್ಸ್. ನೋಡಿ ಸ್ಟಾಪ್ ಆಯಿತು, ಮತ್ತೆ ಟರ್ನ್ ಆಗಿ ಬರುತ್ತೆ. ನನ್ನ ಕೆಲಸ ಇದೆ, ಮಾಡ್ತೇನೆ. ಇದರೊಟ್ಟಿಗೆ ಇದು ಬರುತ್ತೆ ಹೋಗುತ್ತೆ, ಇದರೊಟ್ಟಿಗೆ ಕೂತ್ಕೊಳ್ಳಲ್ಲ. ಫ್ರೆಂಡ್ಸ, ಇವತ್ತು ಮಧ್ಯಾಹ್ನಕ್ಕೆ ಶ್ರೇಯಮ್ಮ ಅಡುಗೆ ಮಾಡ್ತಾಯಿದ್ದಾಳೆ. ಏನು ಮಾಡ್ತಾಯಿದೀಯಮ್ಮ? ಮಧ್ಯಾಹ್ನಕ್ಕೆ ನೂಡಲ್ಸ್ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ನನಗೆ ಹುಷಾರಿಲ್ಲ, ಅದಕ್ಕಾಗಿ ಅವಳಿಗೆ ಅನ್ನ ಅದೇನು ಬೇಡಂತೆ. ಇಲ್ಲಿ ನೂಡಲ್ಸ್ ಕುದಿಸ್ಕೊತಾ ಇದ್ದೀವಿ. ನೂಡಲ್ಸನ್ನು ಇಲ್ಲಿ ಬೇಯಿಸ್ತಾ ಇದ್ದೀನಿ ನೋಡಿ. ಇದು ಬೆಂದಿದೆ, ಈಗ ಬಸ್ಕೋತೇನೆ. ಇಲ್ಲಿ ಎಲ್ಲ ಥರ ತರಕಾರಿ ಕಟ್ ಮಾಡಿ ಹಾಕಿದ್ದಾಳೆ, ಒಗ್ಗರಣೆ ಕೊಡ್ತಾ ಇದ್ದಾಳೆ. ಫ್ರೆಂಡ್ಸ ನೋಡಿ, ಶ್ರೇಯಮ್ಮ ಅವರು ನೂಡಲ್ಸ್ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಅವರೇ ಮಾಡ್ತಾ ಇದ್ದಾರೆ ಪ್ರಿಪೇರ್. ಸ್ವಲ್ಪ ನನಗೆ ಹುಷಾರಿಲ್ಲ, ಹುಷಾರಿಲ್ಲದಕ್ಕಾಗಿ ನಮ್ಮ ಮೇಡಮ್ ಅವರೇ ಮಾಡ್ತಾಯಿದ್ದಾರೆ. ಇವತ್ತು ಪಾಪ ಎಕ್ಸಾಮ್ ಇದೆ ಅಂತ ಓದಲಿಕ್ಕೆ ರಜೆ ಕೊಟ್ಟರೆ. ಅಲ್ಲ ಶ್ರೇಯ, ಗ್ಯಾಸ್ ಜೋರು ಹಿಡಿ.
ತಿರ್ಗಿಸಕ್ಕಾಕತಿ? ತಿರ್ಗಿಸ್ಲ? ಹಾಂ, ತಿರ್ಗಿಸ್ಲಿ? ಬಾ ಈ ಕಡೆಗೆ. ಫ್ರೆಂಡ್ಸ, ನಾನು ಯಾವಾಗಲೂ ಇಲ್ಲಿ 2 ಸ್ಪೂನ್ ತೊಗೊಂಡು ತಿರುಗಿಸ್ತಾ ಇದ್ದೆ, ಇವತ್ತು ಒಂದೇ ತೊಗೊಂಡಿದ್ದೀನಿ. ನೋಡಿ, ಮಸ್ತಾಗಿದೆ ನೂಡಲ್ಸು. ಇದರ ರೆಸಿಪಿ ಆಲ್ರೆಡಿ 2 ಚಾನಲಲ್ಲಿ ಬಂದಿದೆ, ನೋಡಿ ಪ್ಲೀಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನೂಡಲ್ಸ್ ರೆಡಿಯಾಗಿದೆ ಫ್ರೆಂಡ್ಸ. ನಮ್ಮ ಶ್ರೇಯನಿಗೆ ಸರ್ವ್ ಮಾಡಿ ಕೊಡ್ತೇನೆ. ಅವಳು ಕೂಡ ಯಜಮಾನ್ರು ಬರ್ತಾರೆ ಸಾಯಂಕಾಲ, ಆದರೆ ಸ್ವಲ್ಪ ಏನಾದರೂ ಮಾಡ್ತೇನೆ. ಮತ್ತೆ ಕ್ಯಾಪ್ಸಿಕಮ್ ಹಾಕಿದ್ದೇನೆ ಇದರಲ್ಲಿ, ಉದ್ದ ಉದ್ದ ಕಟ್ ಮಾಡಿ ಅಲ್ಲ. ನೋಡಿ, ನಾನೊಂದು ಸ್ವಲ್ಪ ಹಾಕೋತೇನೆ ಫ್ರೆಂಡ್ಸ್. ಈಗಲೇ ಊಟ ಮಾಡಿಬಿಡ್ತೇವೆ ಇಬ್ಬರು. ಯಜಮಾನ್ರು ಬರುವಾಗ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬರ್ತಾರೆ. ಡ್ರೈವಿಂಗ್ ಹೋಗಿದಾರಲ್ಲ ಅವರು, ಡ್ರೈವಿಂಗ್ ಹೋದರೆ ಟೈಮಿಂಗ್ ಇರಲ್ಲ ಅಲ್ಲಿ, ಅದಕ್ಕಾಗಿ. ನೋಡಿ, ನೂಡಲ್ಸು ರೆಡಿಯಾಗಿದೆ. ಸಿಂಪಲ್ಲಾಗಿ ಮಾಡಿರುವಂಥ ನೂಡಲ್ಸ್ ಅದು. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಸೂಪರ್ ಆಗಿದೆಯಲ್ಲ. ಸಾಯಂಕಾಲದ ಸ್ನ್ಯಾಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಟೊಮೆಟೊ, ಹುಳಿ ಟೊಮೆಟೊ ಯಾರು ತೊಗೊಳ್ಳಿಕ್ಕೆ ಹೋಗಬೇಡಿ. ಹುಳಿ ಟೊಮೆಟೊ ಇದ್ದರೆ ತುಂಬ ಹುಳಿಯಾಗಿ ಬರುತ್ತೆ, ಚೆನ್ನಾಗಿರಲ್ಲ. ನೋಡಿ, ಈ ಥರ ರೌಂಡ್ ಶೇಪಲ್ಲಿ ನಾನೀಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನಾವಿಲ್ಲಿ ಕಟ್ ಮಾಡಿ ಇಟ್ಕೋಬೋದು. ನೋಡಿ, ನಾನಿಲ್ಲಿ ರೌಂಡ್ ಶೇಪಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಇದೇ ಥರ ನಿಮಗೆ ರೌಂಡ್ ಶೇಪಲ್ಲಿ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಉದ್ದಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈಗ ನೋಡಿ ಇಲ್ಲಿ ಈಗ ಟೊಮೆಟೊ ಇಟ್ಟ ಮೇಲೆ ಇಲ್ಲಿ ನಾನು ಖಾರ ಚಟ್ನಿ, ಇದು ಖಾರ ಚಟ್ನಿ ಮಾಡಿ ಇಟ್ಟಿದ್ದೆ ಫ್ರೆಂಡ್ಸ್. ಇದಕ್ಕೆ ಪುದೀನ, ಕೊತ್ತಂಬರಿ ಸೊಪ್ಪು, ಕಾಯಿ ಮೆಣಸು, ಸ್ವಲ್ಪ ಉಪ್ಪು ಹಾಕಿ ನಾನು ಇಲ್ಲಿ ರೆಡಿ ಮಾಡಿಟ್ಟಿದ್ದೇನೆ ಖಾರ ಚಟ್ನಿ. ಇದು ಖಾರ ಚಟ್ನಿ ಈ ಥರ ಎಲ್ಲದಕ್ಕೂ ನೀವು ಹಚ್ಕೊಳ್ಳಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುವಂಥದ್ದು ಫ್ರೆಂಡ್ಸ್. ಇಲ್ಲಿ ಖಾರ ಚಟ್ನಿ ಹಾಕಿದ ಮೇಲೆ ಇಲ್ಲಿ ಸ್ವೀಟ್ ಚಟ್ನಿ ನೋಡಿ. ಸ್ವೀಟ್ ಚಟ್ನಿಗೆ ನಾನಿಲ್ಲಿ ಹುಣಸೆಹಣ್ಣು ಹುಳಿ, ಬೆಲ್ಲ, ಸ್ವಲ್ಪ ಖರ್ಜೂರ ಮತ್ತು ಚಿಲ್ಲಿ ಪೌಡರು ಹಾಕಿ ಬೇಯಿಸಿ ಈ ಥರ ರೆಡಿ ಮಾಡಿ ಸ್ವೀಟ್ ಚಟ್ನಿನ ಇಟ್ಟಿದ್ದೆ ಫ್ರೆಂಡ್ಸ್. ಅದು ಕೂಡ ರೆಸಿಪಿ ಹಾಕಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ, ಇಷ್ಟಿಟ್ಟು. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿ, ನಿಮಗೆ ಈರುಳ್ಳಿ ಮಾತ್ರ ಬೇಡ, ಎಲ್ಲ ಕ್ಯಾರೆಟ್ ಹಾಕ್ತಾನಂದ್ರೆ ಹಾಕ್ಕೋಬೋದು. ನಾನಿಲ್ಲಿ ಈರುಳ್ಳಿ ಮಾತ್ರ ಹಾಕ್ತಾ ಇದ್ದೀನಿ. ಕ್ಯಾರೆಟು ಮತ್ತು ಮುಳ್ಸೌಂತೆ ಈ ಥರ ಎಲ್ಲ ನೀವು ಹಾಕ್ಕೋಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತೂ ಮಸ್ತಾಗಿರುತ್ತೆ. ನೋಡಿ, ಇಲ್ಲಿ ಹುರಿದು ಸಿಪ್ಪೆ ತೆಗೆದು ಇಟ್ಟಿರುವಂಥ ಸ್ವಲ್ಪ ಶೇಂಗಾ ಕೂಡ ಹಾಕ್ತಾ ಇದ್ದೀನಿ. ತಿನ್ನುವಾಗ ಬಾಯಿಗೆ ಮಕ್ಕಳಿಗೆ ಸಿಗುತ್ತೆ, ತುಂಬ ಇಷ್ಟ ಆಗುತ್ತೆ. ಇದು ರೋಡ್ ಸೈಡೆಲ್ಲ ಸಿಗುವಂಥದ್ದು.
ಫ್ರೆಂಡ್ಸ್, ಚಾಟ್ ಮಸಾಲೆ ಕೂಡ ಉದುರಿಸಿದೆ, ಸಾರಿ ನಾನು ಸ್ಕಿಪ್ ಆಯ್ತು ಅದು. ಫ್ರೆಂಡ್ಸ್, ಚಿಲ್ಲಿ ಪೌಡರ್ ನೋಡಿ ಸ್ವಲ್ಪ ಮೇಲ್ಗಡೆಯಿಂದ ಸ್ವಲ್ಪ ಖಾರ ಖಾರವಾಗಿ ಸ್ಪೈಸಿಯಾಗಿ ಇರಲಿ ಅಂಥೇಳಿ ಚಾಟ್ ಮಸಾಲೆ ಮತ್ತು ಚಿಲ್ಲಿ ಪೌಡರನ್ನು ಹಾಕಿದ್ದೀನಿ. ಈಗ ಇದಕ್ಕೆ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ ನೋಡಿ ಈ ಥರ. ಈಗ ಫ್ರೆಂಡ್ಸ, ಇದಕ್ಕೆ ಸೇವ್ ಕೂಡ ಹಾಕ್ತೀನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಯಾವುದು ಸೇವ್ ಇರುತ್ತೆ ಅದನ್ನು ಕೂಡ ಹಾಕ್ಕೊಳ್ಳಿ, ಇದೆ ಅಂತೇನಿಲ್ಲ, ನಿಮಗೆ ಯಾವ್ದು ಬೇಕು ನೋಡಿ ಮಿಕ್ಸರನ್ನು ಅದನ್ನು ಕೂಡ ಹಾಕ್ಕೊಳ್ಳಿ. ಈ ಥರ ನಾವು ತಿನ್ನೋದ್ರಿಂದ ತುಂಬಾ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ಖುಷಿ ಅಂತೂ ಫುಲ್ ಆಗುತ್ತೆ. ಫ್ರೆಂಡ್ಸ್, ಈಗ ಲಾಸ್ಟಲ್ಲಿ ನೋಡಿ ಇಲ್ಲಿ ನಾನು ಮಂಡಕ್ಕಿ ಅಥವಾ ಕಡಲೆಪಪ್ಪು ಅಂತ ಕರೀತಾರೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಈಗ ನಮಗೆ ರೆಡಿಯಾಗಿದೆ. ಹೇಗೆ ಬಂದಿದೆ ಒಂದು ಚಾಟ್, ಸಾಯಂಕಾಲ ತಿನ್ನುವಂಥ ಚಾಟ್ಸು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇಲ್ಲಿ ಶೇಂಗಾ ತಂದು ಫ್ರೆಂಡ್ಸ, ಉಡುಪಿ ಶೇಂಗಾ ಈ ಥರ ಬರ್ತಾವೆ ನೋಡಿ. ಶೇಂಗಾ ತುಂಬಾ ಹಾಳಾಗಿಬಿಟ್ಟವು. ಮೊನ್ನೆ ತಂದಿದ್ದೇನೆ 1 kg. ನೋಡಿ ಈ ಥರ ಹುಳ ಹಿಡಿದು ಈ ಥರ ಹಾಕವು ಶೇಂಗಾಗಳು ತುಂಬಾ ಹಾಳಾಕ್ಕವು. ನಾ ಅದಕ್ಕೆ ಊರಿಂದ ಬರುವಾಗ ತರ್ತೀನಿ, ಎಷ್ಟು ಅಂಥೇಳಿ ಊರಿಂದ ಬರುವಾಗ ತರೋದು ಫ್ರೆಂಡ್ಸ್. ನೋಡಿ ತುಂಬ ವೇಸ್ಟ್ ಆಗ್ಯಾವ, ಯಜಮಾನ್ರು ಗೊತ್ತಾ ಸರಿ ನನ್ನನ್ನು ಬೈತಾರೆ ಈಗ. ನೋಡಿ ಇಲ್ಲಿ ಮೇಲ್ಗಡೆ ಟೆರೆಸ್ ಮೇಲೆ ಬಿಸಿಲಿಗೆ ಹಾಕಿದ್ದೆ, ಈಗ ತೊಗೊಂಡು ಹೋಗ್ಬೇಕಂತೇಳಿ ಬಂದಿದ್ದೀನಿ. ಇಲ್ಲಿ ಈಗ ಇಲ್ಲೇ ಮುಚ್ಚಿಬಿಡ್ತೀನಿ, ಸ್ವಲ್ಪ ಮೇಲೆ ಹೋಗಿ ಬರ್ತೀನಿ. ಮೇಲೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಏನಂದರೆ ಮೇಲ್ಗಡೆ ಬೆಳಗ್ಗೆ ಹಾವಿಂದ ವಿಡಿಯೋ ಹಾಕ್ತೇನೆ. 2 ಹಾವು ಕ್ಯಾರೆ ಬಂದಿತ್ತು, ಅವು ಎಲ್ಲಿಂದ ಹತ್ತಿದವು ಅನ್ನೋದು ಗೊತ್ತಿಲ್ಲ ಫ್ರೆಂಡ್ಸ. ಬಹುಶಃ ನಾನು ಅಂದ್ಕೊಂಡಿದ್ದೇನೆ ಈ ತೆಂಗಿನ ಮರದಿಂದ ಹತ್ತಿ ಗರಿ ಒಟ್ಟಿಗೆ ಮೇಲೆ ಬಂದವು ಫ್ರೆಂಡ್ಸ್. ಬಂದು ಇಳಿಲಿಕ್ಕೆ ಕಷ್ಟ ಆಗಿದೆ, ಇಲ್ಲಿ ಪೈಪ್ ಮೇಲೆ ಇಳಿಲಿಕ್ಕೆ ಹೋಗಿ ಎರಡು ದಪ್ಪ ಅಂತ ಕೆಳಗೆ ಬಿದ್ದು, ಒಂದು ಈ ಕಡೆ ಹೋಯಿತು, ಒಂದು ಈ ಕಡೆ ಹೋಯಿತು. ಹಾವು ಕ್ಯಾರೆ ಹಾವು, ಬೇರೆ ಯಾವುದೂ ಅಲ್ಲ. ಆದರೂ ಸ್ವಲ್ಪ ಭಯಾನೇ ಫ್ರೆಂಡ್ಸ್, ಏನು ಮಾಡೋದು ನೋಡಿ. ನೋಡಿ ಮಕ್ಕಳ ಮಾಡಲಿಕ್ಕೆ ಅಳಿಲು ಇದನ್ನು ಒಣಗಿರುವಂಥ ಎಲೆ ಹೇಗೆ ಒಟ್ಟಿದ ನೋಡಿ, ಇಲ್ಲಿ ತಂದಿಟ್ಟಿದ್ದಾವೆಲ್ಲ ತೆಂಗಿನ ಮಡಿಲ ಬುಡದಲ್ಲಿ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾವಲ್ಲ ಫ್ರೆಂಡ್ಸ. ಈ ಥರ ನೋಡಿ ನಮ್ಮ ಮನೆ ಹತ್ರ ಹಾವಿನ ಸಾಮ್ರಾಜ್ಯ, ಇಲಿ ಸಾಮ್ರಾಜ್ಯ, ಅಳಿಲ್ದು ಏನು ಮಾಡಬೇಕು ಒಂದು ಗೊತ್ತಾಗ್ತಾ ಇಲ್ಲ ಇಲ್ಲಿ. ನನಗೆ ಒಂದೊಂದು ಸತಿ ಇಲ್ಲಿದ್ದು ನೋಡಿದರೆ ಎಲ್ಲ ಬಿಟ್ಟು ಹೋಗಿಬಿಡ್ಬೇಕು ಅನಿಸುತ್ತೆ, ಬೇಡವೇ ಬೇಡ ಅನಿಸುತ್ತೆ. ನೀರು ಸ್ವಲ್ಪ ಇದೆ, ಮೊನ್ನೆ ಎಲ್ಲ ಗುಡಿಸಿ ಕಸ ಗುಡಿಸಿ ಎಲ್ಲ ತುಂಬ್ಕೊಂಡು ಹೋಗಿದೆ ಎಲೆ, ಮತ್ತು ಫುಲ್ಲು ಬಿದ್ದಿದೆ ಎಲೆ.
ಇದೆಲ್ಲ ನೋಡಿದರೆ ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ಹುಲ್ಲು ತೆಗಿಬೇಕಂತಂದರೆ ಹುಲ್ಲು ತೆಗಿಲಿಕ್ಕೂ ಭಯ ಆಗ್ತದೆ. ಏನು ಮಾಡಬೇಕು? ಸ್ವಲ್ಪ ಅಲರ್ಜಿ ಇರೋದ್ರಿಂದ ಇದು ಕೂಡ ಆಗೋದಿಲ್ಲ ಹುಲ್ಲು ತೆಗಿಲಿಕ್ಕೆ. ನೋಡಬೇಕು ಫ್ರೆಂಡ್ಸ್ ಯಾವಾಗ ಆಗುತ್ತೋ ಅಂಥೇಳಿ. ಈಗ ಫ್ರೆಂಡ್ಸ್, ಈಗ ಮೇಲ್ಗಡೆ ಬಂದೆ. ಯಾಕಂದರೆ ಅಲ್ಲಿ ಮಧ್ಯಾಹ್ನ ಹಾವು ಮೇಲೆ ಹತ್ತಿತ್ತು. ಮೇಲೆ ಹತ್ತಿ ಅಲ್ಲಿ ತೆಂಗಿನ ಗಿಡದ ಮೇಲಿಂದ ಬಂದಿದೆ ಅಂತ ಅನಿಸುತ್ತೆ. ಬರೋದು ನೋಡಿಲ್ಲ, ಕೆಳಗೆ ಬರೋದು. ನಾನು ಮಲಗಿದ್ದೆ ಆವಾಗ ಮೇಲಿಂದ ಬಿದ್ದು ಅವು ಎರಡೂ ಹಾವು, ಎರಡೂ ಒಟ್ಟಿಗೆ ಬಿದ್ದು ಕ್ಯಾರೆ. ಈಗ ಹಾವು ಮೇಲಿಂದ ಬಿದ್ದು ಮೇಲೆ ಹೋಗಿದ್ವಲ್ಲ ಟೈರಸ್ ಮೇಲೆ ಅಂತಂದೆ. ಅನ್ನುವಾಗ ಶ್ರೇಯ ಏನು ಮಾಡಲಿ, ಒಂದು ಕಿಟಕಿಯಲ್ಲಿ ನಿಂತು ನೋಡಿದ್ಲು, ಆ ಕಡೆಗೆ ಹೋಯಿತು. ನಾನು ಓಡಿ ಹೊರಗಡೆ ಬಂದೆ, ಅದು ಈ ಕಡೆಗೆ ಹೋಯ್ತು ಎದುರುಗಡೆ. ಎರಡೆರಡು ಒಟ್ಟಿಗೆ ಬಂದರೆ ತುಂಬಾ ಕಷ್ಟ ಫ್ರೆಂಡ್ಸ್, ಸಿಕ್ಕಾಪಟ್ಟೆ. ಅದಕ್ಕೆ ಒಂಥರ ಬೆಳಿಗ್ಗೆಯಿಂದ ಏನು ಮಾಡೋದು ಬೇಜಾರು. ಅದಕ್ಕೆ ಮೊನ್ನೆ ನೈಟು ಇಲ್ಲಿ ಹೆಬ್ಬಾವು ನಮ್ಮನ್ನು ತಡೆದ್ಬಿಟ್ಟಿತ್ತು 2 ದಿನ. ನಿನ್ನೆ ಏನೋ ಮೊನ್ನೆ ಗೊತ್ತಿಲ್ಲ, ಮೊನ್ನೆ ಅನಿಸುತ್ತೆ, ನನಗೂ ಅಷ್ಟು ನೆನಪಿಲ್ಲ. ಯಜಮಾನ್ರು ಡ್ರೈವಿಂಗ್ ಹೋಗಿದ್ರು, ಸ್ವಲ್ಪ ಲೇಟ್ ಮಾಡಿ ಬಂದರು. ಹೋಗ್ತಾನೆ ಇಲ್ಲ ರೀ ಅದು ಹೆಬ್ಬಾವು, ಯಾವ ಕಡೆನೂ ಹೋಗ್ತಾ ಇಲ್ಲ. ಆದರೆ ಅದ್ರ ಮುಖ ಯಾವ ಕಡೆ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ, ಹುಲ್ಲಲ್ಲಿ ಅದ್ರ ಬಾಲ ಯಾವ ಕಡೆ ಇದೆ ಅನ್ನೋದು ಗೊತ್ತಿಲ್ಲ. ಮಿಡ್ಲದು ಮಾತ್ರ ರಸ್ತೆ ಮೇಲಿದೆ. ಅದಕ್ಕಾಗಿ ಇಲ್ಲಿ ನೋಡಿದರೆ ಯಾರೂ ಕ್ಲೀನ್ ಮಾಡೋದಿಲ್ಲ. ಇದು ಸೈಟ್ ನಮ್ಮದು ಅಲ್ವೇ ಅಲ್ಲ, ನಮ್ಮ ಸೈಟಲ್ಲಿರೋದು ನಮ್ಮ ಮನೆ ಇದೆ. ಬರೀ ಬೇರೆಯವ್ರ ಸೈಟೇ ಕ್ಲೀನ್ ಮಾಡಿಸಿ ಮಾಡಿಸಿ ನಮಗೂ ಸಾಕಾಗಿಬಿಟ್ಟಿದೆ ಫ್ರೆಂಡ್ಸ್. ಹೇಳಲಿಕ್ಕೆ ಹೋದರೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಇರೋದಿಲ್ಲಲ್ಲ ಇಲ್ಲಿ, ಯಾಕಂದರೆ ಇರೋರು ನಾವಲ್ವ. ವರ್ಷ ಇದನ್ನೆಲ್ಲ ಕೂತು ನಾನು ಕತ್ತಿಯಿಂದ ಕ್ಲೀನ್ ಮಾಡ್ತಿದ್ದೆ. ಈಗ ಯಾಕಂದರೆ ಸ್ವಲ್ಪ ಅಲರ್ಜಿ ಇರೋದ್ರಿಂದ ಮೈಯೆಲ್ಲ ಅದು ಕ್ಲೀನ್ ಮಾಡಿದ ತಕ್ಷಣ ಏನಾಗುತ್ತೆ, ಬಲೆ ಬಲೆ ಬಂದು ಒಂದು ವಾರಗಟ್ಟಲೆ ವಾಸಿ ಆಗಲ್ಲ, ಮತ್ತು ಸಿಕ್ಕಾಪಟ್ಟೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಅದು ಮುಂಚೆ ಇರಲಿಲ್ಲ ಇಲ್ಲಿ, ಆಲದ ಗಿಡ ಅಂತಿತ್ತು ಒಂದು, ಈಗ ಒಂದು 4 ವರ್ಷದ ಹಿಂದ್ಗಡೆ ಕಡ್ದಿದ್ದಾರೆ, ತುಂಬ ದೊಡ್ಡದಿತ್ತು. ಅದಕ್ಕೆ ಅದು ಬಳ್ಳಿ ಹಬ್ಬಿತ್ತು, ಎಲ್ಲ ಮೇಲೆ ಹೋಗಿತ್ತು, ಅದು ಕೆಳಗೆ ಇರಲಿಲ್ಲ ಅವಾಗ. ಆವಾಗ ಕ್ಲೀನ್ ಮಾಡಲಿಕ್ಕೆ ನನಗೆ ಈಸಿ ಆಕ್ಕಿತ್ತು. ಈಗ ಅದು ಮರ ಕಡ್ದ ಮೇಲೆ ಆಗಿದೆ, ಎಲ್ಲ ಕೆಳಗೆ ಬಿದ್ದಿದೆಯಲ್ಲ, ಇಲ್ಲೇ ಬಳ್ಳಿ ಎಲ್ಲ ಹಬ್ಬಿ ಬಿಡುತ್ತೆ ಅದು. ಅದಕ್ಕಾಗಿ ಅದು ಅಲ್ಲಿ ಇದೆ ಈಗ ಬಳ್ಳಿ ಕೂಡ, ನಿಮಗೆ ಕಾಣಿಸೋದಿಲ್ಲ ಹುಲ್ಲಲ್ಲಿ, ಅಲ್ಲಿ ಬಂದಿದೆ. ಮೊನ್ನೆ ನಮ್ಮ ಮನೆಯವ್ರು ಹೇಳಿದರು, ನಾನು ಹುಲ್ಲು ತೆಗಿಲಿಕ್ಕೆ ಅಂತ ಹೋದೆ, ನೀನು ತೆಗಿಬೇಡ ಅಲ್ಲಿ ಬಳ್ಳಿ ಇದೆ ನೋಡು ಅಂತಂದರು. ಮತ್ತೆ ಬಿಟ್ಟೆ. ನಮ್ಮ ಮನೆಯವ್ರು ಅದು ಅಲ್ಲರಿ ಅಲ್ಲರಿ ಅಂತ ನಾನು ಸ್ವಲ್ಪ ಅವ್ರೊಟ್ಟಿಗೆ ಇದನ್ನು ಮಾಡಿದೆ. ಅದು ಅಲ್ಲ ಬಳ್ಳಿ, ಅದು ಬೇರೆ ಇದೆ, ನಾನು ತೆಗಿತೇನೆ, ನಿಮ್ಮದು ಗುಲಾಬಿನ ಗಿಡ ಎಲ್ಲ ಮುಚ್ಕೊಂಡಿದ್ದಾವೆ ಅಂತ ನಾನು ಹೇಳಿದೆ. ನಮ್ಮ ಮನೆಯವ್ರು ಏನು ಮಾಡಿ ಹೇಳಿದರೆ ಕೇಳೋದೇ ಇಲ್ಲ ನೀನು ಅಂತಂದು ಮುಟ್ಟಿಬಿಟ್ರು ಫ್ರೆಂಡ್ಸ. ಕೈಯೆಲ್ಲ ಬಲೆ ಬಲೆ ನೋಡ್ಬೇಕು ಅವರಿಗೂ ಕೂಡ.
ಅದಕ್ಕಾಗಿ ಬೇಡ ಅಂಥೇಳಿ ಈಗ ಯಾವತ್ತು ಬೇಡವೇ ಬೇಡ ಅಂಥೇಳಿ ಬಿಟ್ಟುಬಿಟ್ಟಿವಿ. ಅದಕ್ಕೆ ದಾರಿದು ಸ್ವಲ್ಪ ಹುಲ್ಲು ಕ್ಲೀನ್ ಮಾಡ್ಲಿಕ್ಕೆ ಹೇಳಿದ್ದೀವಿ. ಅಂದರೆ ಮಿಷನಿಂದ ಕ್ಲೀನ್ ಮಾಡಿಸಿ ದಾರಿ ಮಾತ್ರ. ಅಂದರೆ ನಾನಂತೂ ಜಾಸ್ತಿ ಹೊರಗಡೆ ಹೋಗೋದಿಲ್ಲ, ಪರವಾಗಿಲ್ಲ. ನಮ್ಮ ಮನೆಯವ್ರು ನೈಟ್ ಬರ್ತಾರಲ್ಲ, ಅದು ಭಯ ಆಗುತ್ತೆ. ಅವ್ರು ಹೆದರೋದೇ ಇಲ್ಲ. ಅವತ್ತು ನೈಟ್ ಆ ಕಡೆ ನಿಂತು ಅವ್ರ ಗಾಡಿದು ಹಾರ್ನ್ ಹಾಕ್ತಾಯಿದ್ದಾರೆ, ನಾವು ಈ ಕಡೆಯಿಂದ ಯಾಕ್ರಿ ಯಾಕ್ರಿ ಅಂತೀವಿ. ಅವ್ರು ಹಾರ್ನ್ ಹಾಕ್ಲಿಕ್ಕೆ ಹತ್ತಿದಾಗ ಗೊತ್ತಾಗುತ್ತೆ ನಮಗೆ, ಹೆಬ್ಬಾವು ಬಂದಿದೆ ಅದಕ್ಕೆ ಹಾಗೆ ಹಾಕ್ತಾರಂಥೇಳಿ. ಇವು ತುಂಬ ಹೊತ್ತಿಂದ ಹೋಗಲಿಲ್ಲ ಫ್ರೆಂಡ್ಸ್. ಮತ್ತು ನಮಗೆ ಇನ್ನೊಂದು ಏನು ಗೊತ್ತಾ, ಅದು ಎಲ್ಲಿದೆ ಅನ್ನೋದಕ್ಕೆ ಮುಂದೆ ಹೋಗಿ ನೋಡ್ಲಿಕ್ಕೆ ನಮಗಾಗ್ತಾಯಿಲ್ಲ ಹುಲ್ಲಲ್ಲಿ, ಅದು ಕಷ್ಟನೇ. ಅದಕ್ಕೆ ಬೇಡ, ದಾರಿ ಸುಮ್ಮನೆ ಸ್ವಲ್ಪ ಕ್ಲೀನ್ ಮಾಡಿಸಿದ್ರಾಯಿತು ಅಂಥೇಳಿ. ಅದು ಗಂಟೆಗೆ ಎಷ್ಟೋ ಇದೆ ಅಂತೆ, 400 ಏನೋ ಎಷ್ಟೋ ಇದೆ ಗಂಟೆಗೆ, 300 ಮೇಲೆ ಇರಬೇಕು. ಅದಕ್ಕೆ ನಮ್ಮ ಮನೆಯವರು ಬೈದರು, ಕ್ಲೀನ್ ಮಾಡಿಸಿ ಮಾಡಿಸಿ ನಮಗೂ ಸಾಕಾಗಿಬಿಟ್ಟಿದೆ ಅಂಥೇಳಿ. ಎಲ್ಲ ನಾವೇ ಮಾಡಿಸೋದಂದ್ರೆ ಕಷ್ಟನೇ ಫ್ರೆಂಡ್ಸ್. ಮನೆ ಈ ಕಡೆಗೂ ಗಲೀಜ, ನಾಲ್ಕು ಕಡೆ ಗಲೀಜ, ನಮ್ಮ ಮಿಡ್ಲಲ್ಲಿ ನಮ್ಮ ಮನೆ ಮಾತ್ರ ಅಷ್ಟೇ. ಮತ್ತು ನಮ್ಮ ಮನೆಯಲ್ಲಿ ನಾವು ಕ್ಲೀನ್ ಮಾಡ್ಕೊಂಡ್ರೆ ಅವರಲ್ಲಿ ಸೈಟಲ್ಲಿ ಹುಲ್ಲಾಗಿರ್ತದಲ್ಲ, ಅದು ಬೀಜ ಬಿದ್ದು ನಮ್ಮ ಸೈಟಲ್ಲಿ ನೀರು ಹಾಕ್ತೀವಿ, ಎದ್ದು ಬಿಡುತ್ತೆ ಫ್ರೆಂಡ್ಸ್. ಇದಕ್ಕೋಸ್ಕರ ಈ ವರ್ಷ ನಾನು ಸಾಕಾಗಿ ಬಿಟ್ಬಿಟ್ಟಿದ್ದೀನಿ. ಯಾವ ಗಿಡಗಳು ಹಚ್ಚೋದು ಬೇಡ, ಏನು ಬೇಡವೇ ಬೇಡ ಅಂತ ಬಿಟ್ಬಿಟ್ಟಿದ್ದೀನಿ, ಸಾಕಾಗಿ ನನಗೆ. ಹಾಗಾಗಿ ಫ್ರೆಂಡ್ಸ್, ಈಗ ಏನು ಮಾಡಲಿ ಅನ್ನೋದು ಆಗಿದೆ. ಅದಕ್ಕೆ ಮೇಲ್ಗಡೆ ಬಂದೆ ನಾನು ನೋಡಬೇಕು ಮತ್ತೆ ಎಲ್ಲಾದರೂ ಇದೆಯಾ ಅಂಥೇಳಿ. ಅಂದರೆ ಮೇಲ್ಗಡೆ ಬರೋದೇನು ಹೊಸದಲ್ಲ, ಕ್ಯಾರೆ ಬರ್ತವೆ ಮೇಲೆ ಯಾವಾಗಲೂ. ಒಂದೊಂದು ಸತಿ ಇಲ್ಲಿ ಮೆಟಲ್ ಮೇಲಿಂದನೇ ಬರ್ತವೆ, ಒಂದೊಂದು ಸತಿ ಮುಂಚೆ ಇಲ್ಲಿ ಗೊಬ್ಬರ ಗಿಡ ಇತ್ತು ಒಂದು ದೊಡ್ಡದು, ಈಗ ಸಣ್ಣದಿದೆ, ಇಲ್ಲಿ ಕಾಣ್ತಿದೆಯಲ್ಲ ಸಣ್ಣದಿದೆ ಈಗ, ಕಡ್ದಿದ್ದಾರೆ ಹೋದ ವರ್ಷ ನಮ್ಮ ಯಜಮಾನ್ರು. ಅದು ತುಂಬ ದೊಡ್ಡದಿತ್ತು, ಅಲ್ಲಿ ಹತ್ತಿ ಬರ್ತಿದ್ದು. ಹಾಗಾಗಿ ಮತ್ತೆ ಇಳಿದು ಹೋಗ್ತಿದ್ದೆ, ಅಷ್ಟೊಂದೇನಿಲ್ಲ. ಇವತ್ತು ಎರಡು ಒಟ್ಟಿಗೆ ಬಂದಿದ್ದಲ್ಲ, ಅದು ಸ್ವಲ್ಪ ಭಯ ಆದಂಗಾತು. ಒಂದೇ ಆದರೂ ಪರವಾಗಿಲ್ಲ, ಎರಡು ಬಂದಿದ್ದಲ್ಲ ಭಯ ಆದಂಗಾತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಮುಖ ಯಾವ ಥರ ಆಗಿದೆ, ನನಗೆ ಏನು ಹುಷಾರಿಲ್ಲ ಅನ್ನೋದಕ್ಕೇನಿಲ್ಲ, ಮಂತ್ಲಿ ಪ್ರಾಬ್ಲಮ್ ಅಷ್ಟೇ. ಮಂತ್ಲಿ ಪ್ರಾಬ್ಲಮ್ ಬಂದರೆ ಒಂದು 2ರಿಂದ 3 ದಿನ ನನಗೆ ಸಿಕ್ಕಾಪಟ್ಟೆ ನೋವು ಮತ್ತು ಎದ್ದು ನಿಲ್ಲಲಿಕ್ಕೆ ಆಗಲ್ಲ, ಆ ಥರ ಪರಿಸ್ಥಿತಿ ಆಗುತ್ತೆ. ಅದಕ್ಕಾಗಿ ಫ್ರೆಂಡ್ಸ, ಇವತ್ತು ಶ್ರೇಯಾನ್ ಕಾಲೇಜ್ ಕೂಡ ರಜೆ ಇತ್ತಲ್ಲ ಓದಲಿಕ್ಕೆ, ಅವಳು ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಮ್ಮ ಅಂದ್ಲು. ಮಧ್ಯಾಹ್ನ ಯಾಕಂದರೆ ಇದು ತಿಂದ್ಲಲ್ಲ, ನೂಡಲ್ಸ್ ಮಾಡ್ಕೊಂಡು ತಿಂದ್ಲು. ಸಾಯಂಕಾಲ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಮ್ಮ ಅಂದ್ಲು. ಟೊಮೆಟೊ ಇತ್ತು ಒಂದು ಟೊಮೆಟೊ, ಅದು ಟೊಮೆಟೊ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಅಂದೆ. ಆಯ್ತಮ್ಮ ಅಂತಂದು ಅದನ್ನು ತಿಂದು ಸ್ವಲ್ಪ ಚಹಾ ಕುಡ್ದು ಕೂತಿದ್ದಾಳೆ ಫ್ರೆಂಡ್ಸ್. ಅವಳಿಗೆ ಚಹಾ ಬೇಕಮ್ಮ ಸಾಯಂಕಾಲ ಸ್ವಲ್ಪ ಅಂದ್ಲು. ಚಹಾ ನಂಟ್ಲೆ ಮತ್ತು ನಂಗೆ ಸಕ್ಕರೆ ಹಾಕಿದ್ದು ಬೇಡ, ಬೆಲ್ಲ ಹಾಕಿದ್ದು ಅಂದ್ಲು. ಮತ್ತು ಬೆಲ್ಲ ಹಾಕಿ ಚಹಾ ಮಾಡಿಕೊಟ್ಟು ಅದಕ್ಕೆ ಈಗ ಮೇಲೆ ಬಂದಿದ್ದೀನಿ ಫ್ರೆಂಡ್ಸ್. ಇವತ್ತಿನ ನೋಡಿ ಇಲ್ಲಿಗೆ ಎಂಡ್ ಮಾಡ್ತೇನೆ. ಜಾಸ್ತಿ ಏನಾಗಲ್ಲ ಅಂತ ಅನ್ಕೋತೀನಿ, ಗೊತ್ತಿಲ್ಲ ನನಗೂ. ಇವತ್ತಿನ ನೋಡಿ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.